ಶೋನ.
ಬಿಗ್ ಬಾಸ್ ಮನೆಗೆ ಸೆಟ್ಗೆನೆ ಒಂದು ಐದಾರು ಕೋಟಿ ಖರ್ಚು ಮಾಡಿದ್ದಾರೆ ಸರ್.
ಇನ್ನೂ ಜಾಸ್ತಿ ಖರ್ಚು ಮಾಡ್ಬೋ ಮಾಡಿರ್ಬೋದು ಮ್ಯಾಮ್ ಅದು ಆ ಒಂದು ಮನೆ ಸೆಟ್ಟಿಗೆ. Because ತುಂಬ ಬ್ಯೂಟಿಫುಲ್ ಆಗಿ ಆರ್ಟಿಸ್ಟಿಕ್ ಆಗಿ ದಸರಾ ಶೈಲಿಯಲ್ಲಿ ಆ ಒಂದು ಮನೆ ಮಾಡಿದ್ದಾರೆ. ಓ ತುಂಬ ಚೆನ್ನಾಗಿದೆ ಮನೆ ಒಳ ಮನೆ ಒಳಗೆ ಒಂದು ಆನೆ ಇದೆ ಆ್ಯಂಡ್ ಮನೆ ಒಳಗೆ ಅದ್ಭುತವಾದಂತಹ ಪೇಂಟಿಂಗ್ಸ್ ಇದೆ. ಓ ತುಂಬ ಚೆನ್ನಾಗಿದೆ. Kudos to the art designers and art team, ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಅಂದರೆ ಈ ಸಲ ಎದ್ದು ಕಾಣಿಸ್ಲಿ ಒಂದು ಮನೆ ಅನ್ನೋದು ಅನ್ನೋ ಕಾರಣಕ್ಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಈ ಕಡೆ ಹಂಪೆ ಆಗಿರಬಹುದು, ಮೈಸೂರು ಆಗಿರ್ಬೋದು, ಎಲ್ಲ ಎಲ್ಲ ರೀಜನ್, ಕರಾವಳಿ ಎಲ್ಲ ರೀಜನ್ಗಳನ್ನು ಕವರ್ ಮಾಡಿದ್ದಾರೆ. And it's very beautiful.
ಒಂದು ten crores.
I don't know ma'am, around ಹಂಗಿರಬಹುದು, ಇದ್ರೂ ಇರಬಹುದು ಹಾಗೆ. Because ಒಂದು ವರ್ಷ ಪೂರ್ತಿ ಕೆಲಸ ಮಾಡ್ತಾರೆ. ಈಗ ಈ ಸೀಸನ್ ಮುಗ್ದಾದ್ಮೇಲೆ ಒಂದು ಟೂ ಮಂತ್ಸ್ ಬ್ರೇಕ್ ತೊಗೊಂಡು ತಿರ್ಗಾ ಶುರು ಮಾಡ್ತಾರೆ ನೆಕ್ಸ್ಟ್ ಸೀಸನ್ಗೆ. ಅಷ್ಟರಲ್ಲಿ ಕಾನ್ಸೆಪ್ಟು ಎಲ್ಲ ರೆಡಿ ಇಟ್ಕೋಬೇಕು. ಸೊ ಆ ರೀತಿ ಅದು ಟ್ರೈನ್ ಥರ ಓಡ್ತಾನೇ ಇರೋ ಕಾರ್ಯಕ್ರಮ ಈಗ ಸಡನ್ನಾಗಿ ನಿಲ್ಸ್ಬಿಟ್ಟಿದ್ದಾರೆ ಯಾರೋ ಚೈನ್ ಎಳೆದ್ಬಿಟ್ಟು. ಸೊ ಅದೇನಾಗುತ್ತೆ
ಎಲ್ಲೋ ಒಂದು ಕಡೆ ಇದನ್ನೆಲ್ಲ ನೋಡಿದಾಗ ಪ್ರತಿ ವರ್ಷ ಬಿಗ್ ಬಾಸ್ ಬರುವಾಗ ಒಂದು ರೀತಿ ಟಾರ್ಗೆಟ್ ಆಗುತ್ತೆ ಅಂತ ಅನ್ಸುತ್ತೆ ಬಿಗ್ ಬಾಸ್. ಯಾಕಂದರೆ ಅಲ್ಲೋದ್ರೆ ಅಲ್ಲೇನೋ ಒಂದು ಪ್ರಾಬ್ಲಮ್ಮು ರಾಮೋಹಳ್ಳಿ ಹತ್ರ, ಇಲ್ಲಿ ಬಂದರೆ ಇಲ್ಲೂ ಒಂದು ಪ್ರಾಬ್ಲಮ್ಮು. ಸೊ ಇದನ್ನೆಲ್ಲ ನೋಡಿದಾಗ ಬೇಕು ಅಂತಲೇ ಮಾಡ್ತಾರೆ ಅಂತ ಅನ್ಸುತ್ತೆ. ನೋಡಿ, ಈಗ ಜಾಲಿವುಡ್ಗೆ ಟೂ ಇಯರ್ಸಿಂದ ನೋಟಿಸ್ ಕೊಟ್ಟಿರುವಂಥದ್ದು, ಆದರೆ ಏನು ಕ್ರಮ ಕೈಗೊಂಡಿಲ್ಲ. ಆದರೆ ಬಿಗ್ ಬಾಸ್ ಬರ್ತಿರೋ ಟೈಮ್ಗೆ ಯಾಕೆ ಕ್ರಮ ಕೈಗೊಳ್ತಾರೆ? ಇದೆಲ್ಲ ಒಂದು ರೀತಿ ಷಡ್ಯಂತ್ರ ಅಂತ ಅನ್ಸಲ್ವಾ ನಿಮಗೆ?
ಮ್ಯಾಮ್? ಮೇ ಬಿ ಇರಬಹುದು. ಯಾಕಂದರೆ ಪ್ರತಿ ಸಲ ಇಂಥ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇರಬೇಕಾದ್ರೆ ನಾವೇನಂಗೆ ಹೆಂಗಾದ್ರೂ ತಡೆದು ನಿಲ್ಲಿಸಬೇಕು ಅನ್ನುವಂಥದ್ದು ಮಾಬ್ ಮೆಂಟಾಲಿಟಿ, ಜನರ ಮೆಂಟಾಲಿಟಿ ಇರುತ್ತದು. ಅದು ಜನರಲ್ಲೂ ಒಂದು ಭಾಗ ಇರುತ್ತೆ, ಇದು ಹೆಂಗಾದ್ರೂ ತಡೆದು ನಿಲ್ಲಿಸ್ಬೇಕಲ್ಲ, ಏನಾದರೂ ಮಾಡಬೇಕಲ್ಲ, ಅದು ನಿಲ್ಸಿದ್ರೆ ಜನ ಯಾವ ಥರ ರಿಯಾಕ್ಟ್ ಮಾಡ್ತಾರೆ, ಅದೊಂಥರ ವೆರಿ ಸೆಡಿಸ್ಟಿಕ್ ಇದು. ಇಷ್ಟು ತಿಂಗಳು ನೀವು ಹೇಳಿದ ಹಾಗೇನೆ ಜಾಲಿವುಡ್ ಜೊತೆ ಅವ್ರ ಕೇಸು ಅಥವಾ ಏನೇ ಒಂದು ಕೇಸ್ ಇದ್ರೂ ಮುಂಚೆನೇ ಫೈಟ್ ಮಾಡದೆ ಈ ಕಾರ್ಯಕ್ರಮ ನಡೀತಾ ಇರಬೇಕಾದ್ರೇ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ ಅಂದರೆ ಅಷ್ಟು ಸ್ಲೋ ಆಗಿ ಪ್ರಾಸೆಸ್ಗಳನ್ನು ನಡೆದಿದೆ ಅಂತ. ಅಂದ್ರೆ ಆ ಸ್ಲೋನೆಸ್ ಎಲ್ಲಿಂದ ಬಂದಿದೆ ಗೊತ್ತಿಲ್ಲ, ಈ ಕಡೆ ಸರ್ಕಾರದ ಕಡೆಯಿಂದನೋ ಅಥವಾ ಅವ್ರ ಕಡೆಯಿಂದನೋ ಎಲ್ಲಿ ಏನು ಇಶ್ಯೂ ಆಗಿದೆ ಅಂತ ಗೊತ್ತಿಲ್ಲ. ಬಟ್ ಏಟ್ ಬಿದ್ದಿದ್ದು ಬಿಗ್ ಬಾಸ್ಗೆ. ವೆರಿ ಅನ್ಫಾರ್ಚುನೇಟ್ಲಿ ಅವ್ರು ಮಾಡಿದ ಒಂದೇ ಒಂದು ತಪ್ಪು, ಆ ಜಾಗದಲ್ಲಿ ಮಾಡೋಣ ಈ ಸೀಸನ್ ಅಂತ ಯೋಚನೆ ಮಾಡಿದ್ದು. ಆ ಒಂದು ಕಾರಣಕ್ಕೆ ಅವರು ಆ Jollywood Studios ಒಂದು ಒಂದು ವಾರ ಎರಡು ವಾರ ಮುಚ್ಚಿದ್ರೂ ಪರವಾಗಿಲ್ಲ, ಜನ ಬರ್ತಾರೆ ಅದಾದ್ಮೇಲೆ ತಿರ್ಗಾನು ಹುಡುಕ I mean ಓಡಾಡೋಕ್ಕೆ. ಬಟ್ ಆ ಕಾರ್ಯಕ್ರಮ ಸಡನ್ನಾಗಿ ನಿಲ್ಲಿಸಿದಾಗ ಎಷ್ಟು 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 ಲಾಸ್ ಆಗುತ್ತೆ ಅವ್ರುಗಳಿಗೆ ಅಂದರೆ ರೆವೆನ್ಯೂಕ್ಕಿಂತ ಜಾಸ್ತಿ ವ್ಯೂವರ್ಶಿಪ್ ಹೋಗ್ಬಿಡುತ್ತೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಅದನ್ನು ತಿರ್ಗಾ ಗಳಿಸ್ಕೋಬೇಕು ವ್ಯೂವರ್ಶಿಪ್ ಅಂದರೆ ತುಂಬ ಕಷ್ಟ ಪಡಬೇಕು ಅವರು. ಅದಕ್ಕೆ ಅಂತ ಒಂದು ಮಾರ್ಕೆಟಿಂಗ್ ಕ್ಯಾಂಪೇನ್ ಮಾಡಬೇಕು, ಏನೇನೋ ಒದ್ದಾಡಬೇಕು. ಸೊ ಈಗಂತೂ ಅವ್ರುಗಳು ಪಾಪ ನಿದ್ದೆ ಇಲ್ಲದೆ ಒದ್ದಾಡ್ತಾ ಇರ್ತಾರೆ, ಈಗ ನಿದ್ದೆನೇ ಬರಲ್ಲ ಅಲ್ಲಿ ಯಾರಿಗೂ. ಸೊ ನಾನು ಕೇಳ್ಕೊಳ್ತಾ ಇರೋದು ವೆರಿ ಸಿಂಪಲ್. ಈಗ ಆ ಶೋ ಬಿಟ್ಟು ಆಚೆ ಬಂದಿದ್ದೀನಿ as a very common man. ನಾನು ಕೇಳ್ಕೊತಾ ಇರೋದು, ದಯವಿಟ್ಟು ಅವಕಾಶ ಮಾಡಿಕೊಡಿ, ನಿಮ್ದು ಅದು ಏನಿದೆಯೋ ಮಾತಾಡ್ಕೊಳ್ಳಿ, ಅದು ಏನು ಫೈನ್ಸ್ ಇದೆಯೋ ಪೇ ಮಾಡಿ, ಕೋರ್ಟ್ ಕೇಸ್ ಏನೇ ಇದ್ರೂ ಕ್ಲಿಯರ್ ಮಾಡ್ಕೊಳ್ಳಿ, ಬಟ್ ದಯವಿಟ್ಟು ಆ ಶೋ ನಡೆಯೋ ಒಂದು ಅವಕಾಶ ಮಾಡಿಕೊಡಿ. ಯಾಕಂದರೆ ಲಕ್ಷಾಂತರ ಜನ ಪಬ್ಲಿಕ್ ನೋಡ್ತಾ ಇರ್ತಾರೆ, ಪಬ್ಲಿಕ್ ಟ್ರಿಗರ್ ಆದರೆ ಅದೊಂದು ಬೇರೆ ಥರದ ವಿಚ ವಿಚಿತ್ರ. ಈಗ ಪಬ್ಲಿಕ್ ಆಚೆ ಬಂದು ಹೋರಾಟ ಮಾಡೋಕೆ ಶುರು ಮಾಡಿದ್ರೆ ಏನು ಮಾಡ್ತೀರಾ? ಅದೊಂದು ನ್ಯೂಸೆನ್ಸ್ ಕ್ರಿಯೇಟ್ ಆಗಿಬಿಡುತ್ತೆ. ಆಗಲೇ ಯಾರೋ ಹೋಗ್ಬಿಟ್ಟು ಹೋರಾಟ ಮಾಡಿದ್ದಾರೆ ಬಿಗ್ ಬಾಸ್ ಮುಚ್ಚಿ ಅಂತ, ಅದ್ರ ಆಪೋಸಿಟ್ ಸೈಡ್ ಇನ್ನೊಬ್ರು ಬಂದ್ಬಿಟ್ಟು ಇಲ್ಲ ತೆಗೀರಿ ಅಂತ ಹೇಳ್ಬಿಟ್ಟು ದೊಡ್ಡ ಸೀನ್ ಮಾಡಿದ್ರೆ ಏನು ಮಾಡ್ತೀರಾ? ಅವ್ರ ಫ್ಯಾನ್ ಅಸೋಸಿಯೇಷನ್ ಏನೋ ಒಂದು ಬಂದ್ ಮಾಡಿದ್ರೆ ಏನು ಮಾಡ್ತೀರಾ? ಅದು ಇನ್ನೂ ಜಾಸ್ತಿ ಪಬ್ಲಿಕ್ ನ್ಯೂಸೆನ್ಸ್ ಆಗುತ್ತೆ. ಸೊ ಎಲ್ಲೊಂದು ಕಡೆ ಇದೆಲ್ಲ ಯೋಚನೆ ಮಾಡಬೇಕು. ಅದು ಸಾಮಾನ್ಯವಾದ ಶೋ ಇದ್ರೆ ಪರವಾಗಿಲ್ವಲ್ಲ, ಅದು ಕರ್ನಾಟಕದ ನಂಬರ್ ಒನ್ ಶೋ ಅಂದರೆ ಸ್ವಲ್ಪ ಯೋಚನೆ ಮಾಡಿ, there is a reason why ಅಂತ. ಸೊ ದಯವಿಟ್ಟು ಆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇರೋದು ಈ ವಾಹಿನಿಯ ಮೂಲಕ.